Welcome back to Kalavathi Kumar's kitchen. ಇವತ್ತು ನಾನು ಸಿಂಪಲಾಗಿ ಈಸಿಯಾಗಿ ಒಂದು ಕೋಕೋನಟ್ಟು ಕುಕ್ಕೀಸ್ ಮಾಡ್ತಾಯಿದ್ದೀನಿ, ಕೊಬ್ಬರಿ ಬಿಸ್ಕೆಟು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು 1 ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಸಕ್ಕರೆ ಪುಡಿ, 100 ಗ್ರಾಮ್ ಆಗಷ್ಟು ನಾನು ಬೆಣ್ಣೆ ತೊಗೊಂಡಿದ್ದೀನಿ, 1/4 ಟೀ ಸ್ಪೂನ್ ಆಗಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಆಗಷ್ಟು ನಾನು ಬೇಕಿಂಗು ಪೌಡರ್ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಫಸ್ಟು ಒಂದು ಅರ್ಧ ಕಪ್ ಆಗಷ್ಟು ಹಸಿ ಕಾಯಿ ತುರಿ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದರಲ್ಲಿರೋ ಸ್ವಲ್ಪ ಹಾಲಿನಂಶ ಎಲ್ಲ ಹೋಗಬೇಕು. ಇಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಮೊದಲು ಈ 100 ಗ್ರಾಮ್ ಆಗಷ್ಟು ಬಟರ್ನ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕಾಗತ್ತೆ. ಗ್ರಾಮ್ ಬಟರ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಒಂದು ವಿಸ್ಕರ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಕಲಿಸ್ಕೊಂಡ್ರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಸಕ್ಕರೆ ಪುಡಿ ಅರ್ಧ ಕಪ್ ಸಕ್ಕರೆ ಪುಡಿ ಸೇರಿಸ್ಕೊತಾ ಇದ್ದೀನಿ. 1 ಕಪ್ ಮೈದಾಗೆ ಅರ್ಧ ಕಪ್ಪು ಸಕ್ಕರೆ ಪುಡಿ. ಮೈದಾ ಬದಲು ನೀವು ಬೇಕಾದ್ರೆ ಗೋಧಿ ಹಿಟ್ಟನ್ನು ಹಾಕ್ಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಬೆಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮೈದಾ ಹಿಟ್ಟು ಸ್ವಲ್ಪ ಜರಡಿ ಇಟ್ಕೊತೀನಿ. 1 ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ನಾವು ಕಲಿಸ್ಕೋಣ. ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ ಆಗಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ಆಗಷ್ಟು ಬೇಕಿಂಗ್ ಸೋಡಾ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾವು ನೀರು ಹಾಕ್ತೀರಾ ಚೆನ್ನಾಗಿ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಕಲಿಸ್ಕೊಳ್ಳೋಣ. ಈಗ ಆಗಿದೆ. ಇವಾಗ ನಾನು ಕೊಬ್ಬರಿ ತುರಿ ಸೇರಿಸ್ತಾ ಇದ್ದೀನಿ, ಫ್ರೈ ಮಾಡಿರೋ ಕೊಬ್ಬರಿ ತುರಿ. ಇದನ್ನ ಇವಾಗ ಗಟ್ಟಿಗೆ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೀವು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಬೇಕು ಅಂದ್ರೆ ನೀವು ಸೇರಿಸ್ಕೊಬೋದು. ಇವಾಗ ನಾನು ಫಸ್ಟು ಪ್ರೀ ಹೀಟ್ ಮಾಡ್ತಾ ಇದ್ದೀನಿ. ನಾನ್ಸ್ಟಿಕ್ಕಲ್ಲಿ ನಾನು ಪ್ರೀ ಹೀಟು ಒಂದು 10 ನಿಮಿಷ ಹೈ ಫ್ಲೇಮಲ್ಲಿ ಪ್ರೀ ಹೀಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಫಸ್ಟ್ ನಾವು ಉಂಡೆ ಮಾಡ್ಕೊಳ್ಳೋಣ. ಈಗ ಇದ್ರದ್ದು ಕುಕ್ಕೀಸ್ದು ಶೇಪು ಈ ಥರ ನಾನು ಉಂಡೆ ತೊಗೊಂಡು ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಬೋದು. ಮಂದ ಬೇಕು ಅಂದರೆ ಮಂದ ಮಾಡ್ಕೊಬೋದು, ತೆಳು ಬೇಕಂದರೆ ತೆಳು ಮಾಡ್ಕೊಬೋದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಇದ್ರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಸೇರಿಸ್ತೀನಿ. ಬೇಕಂದರೆ ಗೋಡಂಬಿ, ಬಾದಾಮಿ ಪಿಸ್ತದು ಪೌಡರು ಸೇರಿಸ್ಬೋದು. ನೋಡಿ, ಇದ್ರ ಮೇಲೆ ಸ್ವಲ್ಪ ಈ ಥರ ಕೋಕೋನಟ್ದು ನಾನು ಸೇರಿಸ್ಕೊಂತ ಪ್ರೆಸ್ ಮಾಡ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಿಕೊಂಡು ಇಡ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ ಮೇಲೆ ನೋಡಿ, ಈ ಥರ ಇಂಡಾಲೆ ಒಂದು ಪ್ಲೇಟ್ ಮೇಲೆ ಇಟ್ಕೊತಾ ಇದ್ದೀನಿ ನಾನು ಈ ಥರ.
ಸೊ ಒಂದು ಇಂಡಾಲಿಯಂ ಪ್ಲೇಟ್ ಮೇಲೆ ನೋಡಿ ಈ ಥರ ನಾನು ಪ್ರೆಸ್ ಮಾಡಿದ್ದೀನಿ. ಈಗ ಪ್ರೀ ಹೀಟ್ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾನು ಇಡ್ತಾ ಇದ್ದೀನಿ ನಾನ್ಸ್ಟಿಕ್ ಪ್ಯಾನ್ಗೆ. ಇಟ್ಬಿಟ್ಟು 35ರಿಂದ 40 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗುತ್ತೆ. ಇದು ಸ್ಟೀಮ್ಗೆ ಸ್ವಲ್ಪ ನಾನು ಮುದ್ದೆ ಇರುತ್ತಲ್ಲ ಅದು ಸ್ವಲ್ಪ ನಾನು ಕ್ಲೋಸ್ ಮಾಡಿದೆ, ಏನಾದರೂ ಪರವಾಗಿಲ್ಲ, ಸ್ವಲ್ಪ ಕ್ಲೋಸ್ ಮಾಡ್ತಾ ಇದ್ದೀನಿ ಸ್ಟೀಮ್ಗೆ. ಆ ಸ್ಟೀಮ್ ಈಚೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು 35ರಿಂದ 40 ನಿಮಿಷ ನಮಗೆ ಬೇಯಿಸ್ಕೊಂಡ್ರೆ ಆರಾಮಾಗಿ ನಮಗೆ ಕೋಕೋನಟ್ ಬಿಸ್ಕೆಟು ರೆಡಿ ಆಗುತ್ತೆ. ಫ್ರೆಂಡ್ಸ್, 35 ನಿಮಿಷ ಆಗಿದೆ. ನಮ್ಮದು ಕೋಕೋನಟ್ ಕುಕ್ಕೀಸ್ ಹೇಗಾಗಿದೆ ನೋಡೋಣ. ನೋಡಿ, ಒಂದು ಟೂತ್ ಪಿಕ್ಕಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ನೋಡಿದ್ರೆ ಅಂಟಬಾರ್ದು. ನೋಡಿ, ಎಲ್ಲೂ ಅಂಟ್ತಾ ಇಲ್ಲ. ನೋಡಿ, ಇಷ್ಟಿದ್ರೆ ನಮಗೆ ಸಾಕು. ನಾವು ತಕ್ಷಣ ತೆಗಿಯೋಕೆ ಹೋಗ್ಬಾರ್ದು. ನಾವು ಒಂದು 5 ನಿಮಿಷ ಸ್ವಲ್ಪ ಕೂಲ್ ಹಾಕೋಕ್ಕೆ ನಾವು ಬಿಡಬೇಕಾಗುತ್ತೆ. ಸ್ವಲ್ಪ ನಾವು ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ನಾವು ಕೂಲ್ ಆಗೋಕ್ಕೆ ಸ್ವಲ್ಪ ಬಿಡೋಣ. ಈಗ ಕೂಲ್ ಆಗಿದೆ ಕಂಪ್ಲೀಟಾಗಿ. ಒಂದು 5 ನಿಮಿಷ ಬಿಟ್ಟಿದ್ದೀನಿ ನಾನು. ಈಗ ಸುಮ್ಮನೆ ನಾವು ಹಿಂಗೆ ಜರುಗಿಸಿದ್ರೆ ಸಾಕು, ಹಾಗೇನೆ ಅದು ಎದ್ದೇಳುತ್ತೆ. ನೋಡಿ, ಸ್ವಲ್ಪ ಈ ಥರ ಇದು ಮಾಡೋಣ ಸ್ವಲ್ಪ. ನೋಡಿ, ಹಿಂಗಂದ್ರೆ ಅದೇ ಬರುತ್ತೆ. ನೋಡಿ ನೋಡಿ, ಆರಾಮಾಗಿ ಮಕ್ಕಳಿಗೆ ನೀವು ಆರಾಮಾಗಿ ಮಾಡ್ಕೊಡ್ಬೋದು. ಬೆಣ್ಣೆ ಯೂಸ್ ಮಾಡ್ಬೋದು, ಇಲ್ಲ ಬೆಣ್ಣೆ ಬದಲು ತುಪ್ಪನೂ ಯೂಸ್ ಮಾಡ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದೆ ನೋಡಿ. ಓವನೇ ಬೇಕು ಅಂತ ಏನಿಲ್ಲ, ಸಿಂಪಲಾಗಿ ಈಸಿಯಾಗಿ ಮಕ್ಕಳಿಗೆ ಮನೇಲಿ ನೀವು ಮಾಡಿಕೊಡಿ. ಬಿಸಿ ಇರೋದ್ರಿಂದ ಸ್ವಲ್ಪ ಇದು ಆರಬೇಕು. ನೋಡಿ, ಅದೇ ತಾನಾಗೆ ಬರುತ್ತೆ. ನೋಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ನೀವು ಒಂದ್ಸತಿ ಟ್ರೈ ಮಾಡಿ. ಎಲ್ಲರಿಗೂ ಅಡ್ವಾನ್ಸು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕೋಕೋನಟ್ಟು ಕುಕ್ಕೀಸು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. Thank you friends.